ಸ್ನೇಹಿತರೆ, ದಿನಾಂಕ 16/9/2024, ಅಂದ್ರೆ ಮುಂಬರುವ ಸೋಮವಾರ, ನಾಳೆ ಇಲ್ದ ನಾಡಿದ್ದು, ಏನೊಂದು ಬೃಹತ್ ಮಟ್ಟದ ಪತ್ರಕರ್ತರ ಸಮಾವೇಶ ಏನು ಇವತ್ತು ಕಾನಿಪ ಧ್ವನಿ ವತಿಯಿಂದ ಅಫ್ಜಲ್ಪುರ್ ತಾಲೂಕು ಘಟಕದ ವತಿಯಿಂದ ಏನು ಆಯೋಜನೆಗೊಂಡಿದೆ, ಇದು ಹಿಂದೆಂದೂ ನಮ್ಮ ಪತ್ರಕರ್ತರ ಇತಿಹಾಸದಲ್ಲಿ ನಾ ಕಂಡಂತೆ ಎಲ್ಲಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ರೂಪಿತ ಆಗಿಲ್ಲ ಪತ್ರಕರ್ತರಲ್ಲಿ. ಅಂದಿನ ಕಾರ್ಯಕ್ರಮದ ವಿಶೇಷತೆ ಏನಂತಂದ್ರೆ, ಉದ್ಯೋಗ ಮೇಳನೂ ಇದೆ. ಇವತ್ತು ಬಹಳಷ್ಟು ನಿರುದ್ಯೋಗಿಗಳು ಏನು ಇವತ್ತು ಉದ್ಯೋಗ ವಂಚಿತರಾಗಿರೋಂಥವ್ರಿಗೆ ಇವತ್ತು ಉದ್ಯೋಗ ಮೇಳವನ್ನು ನಮ್ಮ ಪತ್ರಕರ್ತರು ವಿವಿಧ ಕಂಪನಿಗಳ ಜೊತೆ ಮಾತಾಡಿ ಅವತ್ತು ಒಂದು ಈ ಸೌಲಭ್ಯ ಒದಗಿಸ್ತಾ ಇರೋದು ಬಹಳಷ್ಟು ಸಂತೋಷದ ವಿಚಾರ. ಇದರ ಜೊತೆಯಾಗಿ ಉಚಿತ ಆರೋಗ್ಯ ಶಿಬಿರ, ಅವತ್ತಿನ ದಿನ ಅನೇಕ ರೀತಿಯ ಶಸ್ತ್ರಚಿಕಿತ್ಸಕರು, ನುರಿತ ವೈದ್ಯರು ಬಂದ್ಬಿಟ್ಟು ಆರೋಗ್ಯ ಶಿಬಿರವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇದನ್ನ ಸಾರ್ವಜನಿಕರು, ಅಫ್ಜಲ್ಪುರಕ್ಕೆ ಸಂಬಂಧಪಟ್ಟಂತ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂದ್ಬಿಟ್ಟು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನೇತ್ರ ಚಿಕಿತ್ಸೆ ಏನಿದೆ, ನೇತ್ರ ತಪಾಸಣೆ ಶಿಬಿರನೂ ಅವತ್ತಿದೆ. ಕಣ್ಣು ದೃಷ್ಟಿ ಹಾಗೂ ಇನ್ನಿತರ ದೂರದೃಷ್ಟಿ ಉಳ್ಳಂತ ಯಾವುದೇ ಕಣ್ಣಿನ ಸಮಸ್ಯೆ ಇರೋಂಥ ಸಾರ್ವಜನಿಕರು ಬಂದ್ಬಿಟ್ಟು ಅವತ್ತು ನೇತ್ರ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಈ ಒಂದು ಶಿಬಿರದ ಮೂಲಕ ಒಂದು ಸಮಸ್ಯೆ ಬಗೆಹರಿಸ್ಕೊಳ್ತೀರ ಅಂದ್ಬಿಟ್ಟು ನಾನು ಭಾವಿಸ್ತಾ ಇದ್ದೇನೆ. ದಯಮಾಡಿ ಅಫ್ಜಲ್ಪುರ್ ಹಾಗೂ ಸುತ್ತಮುತ್ತಲಿನ ಜನತೆ ಈ ಒಂದು ಪತ್ರಕರ್ತರು ನಡೆಸಿಕೊಡುವಂತ ಈ ಒಂದು ಬೃಹತ್ ಒಂದು ಏನು ಶಿಬಿರ ಹಾಗೂ ಮೇಳ ಇದಾವೆ, ಇದರ ಉಪಯೋಗ ಪಡಿಬೇಕಂತ ಹೇಳ್ತಾ, ಹಿಂದೆಂದೂ ನಾವು ಕಂಡರಿದ ರೀತಿಯಲ್ಲಿ ಇವತ್ತು ಅಫ್ಜಲ್ಪುರದಲ್ಲಿ ನಮ್ಮ ಕಾನಿಪ ಧ್ವನಿ ವತಿಯಿಂದ ಇವತ್ತು ಆ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಇಲ್ಲಿರುವಂತ ಅದೇ ರೀತಿಯಾಗಿ ಪುಸ್ತಕ ಪ್ರಿಯರಿಗೆ ಪುಸ್ತಕ ಮೇಳನೂ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆಗೊಂಡಿದೆ. ಅನೇಕ ರೀತಿಯ ಪುಸ್ತಕಗಳು ಈ ಒಂದು ಮೇಳದಲ್ಲಿ ಸಿಗಲಿರುವುದರಿಂದ ದಯಮಾಡಿ ವಿದ್ಯಾರ್ಥಿಗಳು ಹಾಗೂ ಓದಲು ಆಸಕ್ತಿ ಉಳ್ಳಂತವರು ಇದರ ಸದುಪಯೋಗ ಪಡಿಸಿಕೊಳ್ಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಅಫ್ಜಲ್ಪುರ್ ತಾಲೂಕ್ ಘಟಕ ಇಲ್ಲಿನ ಅಧ್ಯಕ್ಷರಾದಂಥ ಯಲ್ಲಾಲಿಂಗ್ ಪೂಜಾರ್, ಶ್ರೀಶೈಲ್ ಸಿಂಧೆ ಹಾಗೂ ಇನ್ನಿತರ ಅನೇಕ ಪದಾಧಿಕಾರಿಗಳು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಹಗಲು ರಾತ್ರಿ ಈಗ ಕಳೆದ ಒಂದು ತಿಂಗಳಿಂದ ನಿರಂತರ ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇವತ್ತು ನಮ್ಮ ದೇಶ ಕಂಡಂತ ಒಂದು ಅಪ್ರತಿಮ ಹಾಗೂ ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂತಹ, ಈ ಹಿಂದೆ ಲೋಕಾಯುಕ್ತ ಮುಖ್ಯಸ್ಥರಾಗಿದ್ರು, ಜೊತೆಗೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಹೆಗಡೆ ಸಾಹೇಬರು ಈ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದು.
ಇವತ್ತು ಅನೇಕ ದೇಶದ ಅತ್ಯುನ್ನತ ಹುದ್ದೆ ಅಲಂಕರಿಸಿದ್ರು 1 ರೂಪಾಯಿ ಲಂಚಕ್ಕೂ ಆಸೆ ಬೀಳದೆ ನಿಸ್ವಾರ್ಥ ಸೇವೆ ಇಡೀ ದೇಶದ ಜನತೆಗೆ ಕೊಟ್ಟಂತ ಅವರ ಸೇವೆ ಶ್ಲಾಘನೀಯ. ಅಂತ ದಂತಕಥೆಯಾಗಿರುವಂತ ವ್ಯಕ್ತಿ ಇವತ್ತು ಅಫ್ಜಲ್ಪುರ್ ಒಂದು ತಾಲೂಕಿಗೆ ಸೋಮವಾರ ದಿನ ಬೆಳಗ್ಗೆ 11 ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೆಸರಾಂತ ನಿರೂಪಕಿ, ಜೊತೆಗೆ ಇಂದಿನ ಗ್ಯಾರಂಟಿ ಚಾನೆಲ್ನ ಮುಖ್ಯಸ್ಥರು ಹಾಗೂ ಪ್ರಮುಖರಾಗಿರುವಂತಹ ರಾಧಾ ಹಿರೇಗೌಡರು ಈ ಒಂದು ಸಮಾರಂಭಕ್ಕೆ ಬಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಲಿದ್ದಾರೆ. ಜೊತೆಗೆ ನಿಖಿತ್ ರಾಜ್ ಮೌರ್ಯ ಅವರು ಕಾಂಗ್ರೆಸ್ ವಕ್ತಾರರು, ಜೊತೆಗೆ ಅದ್ವಿತೀಯ ಚಿಂತಕರು ಹಾಗೂ ವಾಗ್ಮಿಗಳು, ಅವರೂ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಚಿಂತಕರು ಹಾಗೂ ಚಲನಚಿತ್ರ ನಟರಾದಂಥ ಚೇತನ್ ರವರು ಈ ಕಾರ್ಯಕ್ರಮಕ್ಕೆ ಬರೋದ್ರಿಂದ ಕಾರ್ಯಕ್ರಮಕ್ಕೆ ಹೆಚ್ಚು ಅರ್ಥಗರ್ಭಿತ ಹಾಗೂ ಅನೇಕ ರೀತಿಯ ಚಿಂತನ ಮಂಥನ ಒಂದು ವಿಚಾರ ವಿನಿಮಯಗಳು ಈ ಕಾರ್ಯಕ್ರಮದಲ್ಲಿ ನಡೆಯೋದ್ರಿಂದ ಪತ್ರಕರ್ತರ ಕುರಿತಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಒಂದು ಬೆಳಕನ್ನು ಚೆಲ್ಲುವಂತ ಒಂದು ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಪತ್ರಕರ್ತರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅನೇಕ ರೀತಿಯ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವುದರ ಮುಖಾಂತರ ಈ ಕಾರ್ಯಕ್ರಮದ ಯಶಸ್ವಿನಲ್ಲಿ ಅವರೆಲ್ಲರೂ ಇರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೆಚ್ಚಿನದಾಗಿ ಅಫ್ಜಲ್ಪುರ್ ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲ ಸೂಚಿಸಿ ನಮಗೆ ಹೆಚ್ಚಿನ ಧೈರ್ಯ ಹಾಗೂ ಶಕ್ತಿ ಒದಗಿಸ್ತಾರೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ವಿನಂತಿಸ್ತಾ, ಇವತ್ತೇನು ಈ ಪತ್ರಿಕಾಗೋಷ್ಠಿ ಕರೆದುಬಿಟ್ಟು ಏನು ನನ್ನನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ಅಫ್ಜಲ್ಪುರ್ ಹಾಗೂ ಕಲಬುರಗಿ ಪತ್ರಕರ್ತರಿಗೆ ವಂದಿಸುತ್ತಾ ಈ ಒಂದು ನಾಲ್ಕು ಮಾತು ತಮ್ಮೊಂದಿಗೆ ಹಂಚಿಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ.